ವಕ್ಫ್ ಕಾಯ್ದೆಗೆ ಕೇಂದ್ರ ಸರ್ಕಾರ ಯಾವುದೇ ರೀತಿ ತಿದ್ದುಪಡಿ ತರಬಾರದು ಅಂತ ಒತ್ತಾಯಿಸಲು ರಾಜ್ಯ ಸರ್ಕಾರ ವಿಧಾನಮಂಡಲ ಅಧಿವೇಶನದಲ್ಲಿ ನಿರ್ಣಯ ಕೈಗೊಂಡಿರುವುದು ರಾಜ್ಯದ ರೈತರಿಗೆ, ಜನತೆಗೆ ಮಾಡಿರುವ ದ್ರೋಹ ಅಂತ ಮಂಡ್ಯ ಜಿಲ್ಲೆಯ ವಕ್ಫ್ ವಿರೋಧಿ ರೈತ ಒಕ್ಕೂಟ ಹಾಗೂ ಭಾರತೀಯ ಕಿಸಾನ್ ಸಂಘದ ಪ್ರಾಂತೀಯ ಅಧ್ಯಕ್ಷ ರಮೇಶ್ ರಾಜು ಹಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಕಾಯ್ದೆಯನ್ನ ವಿರೋಧಿಸಿದ ಸಲುವಾಗಿ ಕೇಂದ್ರ ಸರ್ಕಾರವನ್ನ ತಿದ್ದುಪಡಿ ತರುವುದಕ್ಕೆ ಮುಂದಾಗಿದ್ದು ವಕ್ಫ್ ಕಾಯ್ದೆಗೆ ಹಿನ್ನಡೆಯಾಗಿದೆ ಅಂತ ತಿಳಿದಿದ್ದೆವು. ಆದರೆ ರಾಜ್ಯ ಸರ್ಕಾರದ ನಿರ್ಣಯ ವಿಪರ್ಯಾಸ ಮೂಡಿಸಿದೆ ಎಂದರು. ರಾಜ್ಯ ಸರ್ಕಾರ ಹಲವು ರೈತ ವಿರೋಧಿ ಕೆಲಸವನ್ನ ಮಾಡ್ತಾ ಇದೆ. ಸ್ವಾತಂತ್ರ್ಯ ಬಂದಾಗಿನಿಂದಲೂ ಯಾವುದೇ ರಾಜ್ಯ ಸರ್ಕಾರ ರೈತರ ಅನುಕೂಲಕರ ವ್ಯವಸ್ಥೆಗಳನ್ನ ಕಲ್ಪಿಸಿದಿರಲಿಲ್ಲ. ಆದರೆ ಈ ಸರ್ಕಾರ ರೈತರನ್ನ ಕಡೆಗಣಿಸಿ ವಕ್ಫ್ ಪರವಾಗಿ ನಿಂತಿದೆ ಅಂತ ಕಿಡಿಕಾರಿದ್ರು. ವಕ್ಫ್ ಕಲಿಯುಗದ ಭಸ್ಮಾಸುರನಂತಿದ್ದು ಅಷ್ಟು ಅಧಿಕಾರವನ್ನ ಕೇಂದ್ರದಲ್ಲಿದ್ದ ಕಾಂಗ್ರೆಸ್ ಸರ್ಕಾರವೇ ತಿದ್ದುಪಡಿಗಳ ಮೂಲಕ ನೀಡಿದೆ. ದೇಶದ ಇತರ ಸಂಘ ಸಂಸ್ಥೆಗಳಿಗೆ ನೀಡಿದ ಅಧಿಕಾರವನ್ನು ಇದಕ್ಕೆ ನೀಡಬೇಕು, ಅದನ್ನ ಬಿಟ್ಟು ಇದನ್ನ ಪೋಷಣೆ ಮಾಡುವ ನಿರ್ಧಾರ ಯಾಕೆ ಎಂಬುದು ಸರ್ಕಾರ ತಿಳಿಸಬೇಕು ಅಂತ ಆಗ್ರಹಿಸಿದ ಅವರು, ರಾಜ್ಯಪಾಲರು ರಾಜ್ಯ ಸರ್ಕಾರ ಕೈಗೊಂಡ ನಿರ್ಣಯಕ್ಕೆ ಅಂಕಿತ ಹಾಕಬಾರದು ಅಂತ ಒತ್ತಾಯಿಸಿದರು.
ಹಲವಾರು ತಿಂಗಳಿಂದ ವಕ್ಫ್ ಭೂತ ನಮ್ಮ ರಾಜ್ಯದಲ್ಲಿ ವ್ಯಾಪಕವಾಗಿ ಹರಡ್ಕೊಂಡು ಅದನ್ನು ಭಾರತೀಯ ಕಿಸಾನ್ ಸಂಘ ಮತ್ತು ಮಂಡ್ಯ ಜಿಲ್ಲಾ ವಕ್ಫ್ ಕಾಯ್ದೆ ವಿರೋಧಿ ರೈತ ಒಕ್ಕೂಟ ಸಮರ್ಥವಾಗಿ ಎದುರಿಸಿದ ಪರಿಣಾಮ ಹಿಮ್ಮೆಟ್ಟಿದೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದು. ಆದರೆ ಅದು ಹಿಮ್ಮೆಟ್ಟಿಲ್ಲ, ಅವರ ಮನಸ್ಥಿತಿ ಹಾಗೇ ಇದೆ ಅಂತಕ್ಕಂಥದ್ದನ್ನು ನಿನ್ನೆ ನಡೆದಂಥ ವಿಧಾನಸಭಾ ಅಧಿವೇಶನದಲ್ಲಿ ಅದಕ್ಕೆ ಪೂರಕವಾಗಿ ಬರ್ತಕ್ಕಂಥ ಒಂದು ನಿರ್ಣಯವನ್ನು ತಗೊಂಡಿದ್ದಾರೆ. ಏನು ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರಬೇಕು ಅಂತ ಏನು ಪ್ರಯತ್ನ ಪಟ್ಟಿದೆ, ಅದು ಕೆಲಸ ಆಗ್ತಾಯಿದೆ. ಆ ತಿದ್ದುಪಡಿ ತರಬೇಡಿ, ಅದು ಹಾಗೇ ಇರಲಿ ಅನ್ನುವಂಥ ನಿರ್ಣಯವನ್ನು ನಿನ್ನೆ ತಗೊಂಡಿರ್ತಕ್ಕಂಥದ್ದು ಖಂಡಿತ ವಿಪರ್ಯಾಸ ಮತ್ತು ತುಂಬ ದುಃಖ ತರ್ತಕ್ಕಂಥ ಒಂದು ವಿಷಯ ಇದು. ಯಾಕೆಂದರೆ ಈಗಾಗಲೇ ಈಗ ಆಯ್ಕೆ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರ ಹಲವಾರು ರೈತ ವಿರೋಧಿ ಕೆಲಸಗಳನ್ನ ಮಾಡಿದೆ. ರೈತರ ಸ್ವತಂತ್ರ ಬಂದು ಇಲ್ಲಿವರೆಗೆ ಯಾವುದೇ ಸರ್ಕಾರವು ರೈತರ ಅಷ್ಟು ಯೋಜನೆಗಳನ್ನ ಕಿತ್ಕೊಂಡಿರಲಿಲ್ಲ. ಅಕ್ರಮ ಸಕ್ರಮ ಯೋಜನೆ ಇರ್ಬೋದು, ವಿದ್ಯಾರ್ಥಿ ನಿಧಿ ಇರ್ಬೋದು, ಕ ಕೃಷಿ ಸಮ್ಮಾನ ಯೋಜನೆ ಇರ್ಬೋದು, ಹಾಲಿಗೆ ದರ ಕಮ್ಮಿ ಮಾಡೋದಿರ್ಬೋದು, ಹೀಗೆ ಹೇಳ್ತಾ ಹೋದರೆ ಹನ್ನೆರಡು ಅಂಶಗಳಿದ್ದಾವೆ. ಹನ್ನೆರಡು ಅಂಶಗಳನ್ನ ಇದುವರೆಗೂ ಸ್ವತಂತ್ರ ಭಾರತದಲ್ಲಿ ಯಾವುದೇ ರಾಜ್ಯ ಸರ್ಕಾರಗಳು ರೈತನಿಂದ ಕಿತ್ಕೊಂಡಿರಲಿಲ್ಲ ಇಷ್ಟೊಂದು ವ್ಯವಸ್ಥೆಗಳನ್ನ. ಆದರೆ ಈ ಸರ್ಕಾರ ಅಷ್ಟು ವ್ಯವಸ್ಥೆಗಳನ್ನೂ ಕಿತ್ಕೊಂಡಿದೆ. ಅದ್ರ ಜೊತೆಗೆ ಮೊನ್ನೆ ಮೊನ್ನೆ ಅಷ್ಟೇ ವಿ ವಿಯನ್ನು ಮುಚ್ತೀವಿ, ರೈತರ ಮಕ್ಕಳು ಓದ್ತಕ್ಕಂಥ ವಿ ವಿಯನ್ನು ಮುಚ್ತೀವಿ ಅಂತ ಹೇಳ್ತಿದ್ರು. ಅದಕ್ಕೆ ಈಗ ನಾವೆಲ್ಲರ ಹೋರಾಟ, ನಮ್ಮ ನಿಮ್ಮೆಲ್ಲರ ಒಂದಷ್ಟು ಹೋರಾಟ ಸ್ವಲ್ಪ ಇನ್ ಒಂದು ಕಾ ಹೆಜ್ಜೆ ಹಿಂದೆ ಹೋಗಿದೆ. ಆದರೆ ಇದನ್ನು ನೋಡ್ತಾ ಇದ್ರೆ ಅದನ್ನು ತಿರ್ಗಾ ಯಾವತ್ತು ಮರುಕಳಿಸ್ತಾರೆ ಅಂತಕ್ಕಂಥ ಒಂದು ಅನುಮಾನ ನಮಗೆ ಬರ್ತಾ ಇದೆ. ಖಂಡಿತ ಇದು ಸ್ವತಂತ್ರ ಭಾರತದಲ್ಲಿ ತುಂಬ ಒಂದು ಖಂಡನೀಯವಾದಂಥ ಒಂದು ವಿಷಯ ಇದು. ಇಲ್ಲಿ ಅಂಬೇಡ್ಕರ್ ಕಾನೂನು ಬಿಟ್ಟರೆ ಬೇರೆ ಕಾನೂನು ಇರಬಾರ್ದು. ಆ ಕಾನೂನು ಅಡಿನಲ್ಲಿ ನೀವು ಕೆಲಸ ಮಾಡಿ. ನೀವು ಆ ಕಾನೂನು ಅಡಿನಲ್ಲಿ ಹೇಳ್ತದ ಇದು ಒಕ್ಕಾಯ್ದೆ ಇರಬೇಕು ಅಂತ ಹೇಳ್ತದ ಅದು? ನಾವು ಹೇಳ್ತಾ ಇರ್ತಕ್ಕಂಥದ್ದೇನು, ಇಡೀ ದೇಶದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಏನು ಏನಿದೆ ಅಧಿಕಾರ, ಅದೇ ಅಧಿಕಾರದೊಳಗಡೆನೂ ಕೂಡ ಈ ಒಕ್ಕಾಯ್ದೆ ಬರಬೇಕು. ಬರಬೇಕಾ ಬೇಡವಾ? ಆದರೆ ನೀವು ಮಾಡ್ತಾ ಇರೋದೇನು, ಇದಕ್ಕೆ ಮಾತ್ರ ಯಾಕೆ ಅಪರಿಮಿತ ಅಧಿಕಾರ? ಓಲಿ ಅದನ್ನು ಪಾಲನೆ ಪೋಷಣೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶವಾದರೂ ಏನು, ಫಸ್ಟ್ ಅದನ್ನು ಸ್ಪಷ್ಟಪಡಿಸಿ ನೀವು. ನಮ್ಮ ಎಲ್ಲ ಯೋಜನೆಗಳನ್ನ ಕಿತ್ತು ಆ ಕಡೆ ಕೊಡುವುದಲ್ಲದೆ ಇಡೀ ಭೂಮಿನೇ ಕಿತ್ಕೊಂಡು ಕೊಟ್ಟಿದ್ದ ಒಟ್ಕಂತ ಒಂದು ಕಾನೂನನ್ನ ನೀವು ಪೋಷಣೆ ಮಾಡ್ತಾ ಇದ್ದೀರಲ್ಲ, ಯಾಕಿದು? ಹಾಗಾಗಿ ಭಾರತೀಯ ಕಿಸಾನ್ ಸಂಘ, ಮಂಡ್ಯ ಜಿಲ್ಲಾ ಒಕ್ ಕಾಯ್ದೆ ವಿರೋಧಿ ಒಕ್ಕೂಟ, ರೈತ ಒಕ್ಕೂಟ ಸಂಪೂರ್ಣವಾಗಿ ಇದನ್ನು ನಾವು ಖಂಡಿಸ್ತೀವಿ. ಮುಂದಿನ ದಿನದಲ್ಲಿ ಒಂದು ಒಳ್ಳೆ ಹೋರಾಟವನ್ನು ನಡೆಸ್ತೀವಿ. ಅದಕ್ಕೆ ತಮ್ಮೆಲ್ಲ ಸಹಕಾರ ಕೊಡಿ. ಮುಂದುವರೆದು ಮಾನ್ಯ ರಾಜ್ಯಪಾಲರಿಗೆ ನಾನು ಏನಪ್ಪ ಹೇಳೋದಂತ ಹೇಳಿದ್ರೆ, ಏನು ನಿನ್ನೆ ಆ ನಿರ್ಣಯನ ತಗೊಂಡಿದ್ದಾರೆ, ಆ ನಿರ್ಣಯಕ್ಕೆ ಯಾವುದೇ ಕಾರಣಕ್ಕೂ ನೀವು ಸಹಿ ಹಾಕಬಾರ್ದು. ಯಾಕೆಂದರೆ ಇದು ರೈತ ವಿರೋಧಿ, ಸಮಾಜ ವಿರೋಧಿ. ಆ ದೃಷ್ಟಿನಲ್ಲಿ ಇದಕ್ಕೆ ಯಾವುದೇ ಕಾರಣಕ್ಕೂ ಅಂಕಿತ ಹಾಕಬಾರ್ದು. ಇದಕ್ಕೆ ಹೋರಾಟ ಇಲ್ಲೇ ನಿಲ್ಲಲ್ಲ. ಆ ದೃಷ್ಟಿಯಿಂದ ಈಗಲಾದರೂ ಎಚ್ಚೆತ್ಕೊಂಡು ಅಲ್ಪ ಸ್ವಲ್ಪ ನಿಮಗೆ ಮಾನ ಮರ್ಯಾದೆ, ಬಹುಸಂಖ್ಯಾತರ ಮೇಲೆ ನಮ್ಮ ಮೇಲೆ ಗೌರವ ಇದ್ದರೆ ಆ ಒಂದು ಇದನ್ನು ವಾಪಸ್ ತಗೊಳ್ಳಿ. ಇಲ್ಲ ಅಂತಂದರೆ ಖಂಡಿತ ಮುಂದಿನ ದಿನದಲ್ಲಿ ಇದಕ್ಕೆ ತಕ್ಕಂಥ ಫಲವನ್ನು ಉಣ್ತೀರಿ ನೀವು.
ಕದಂಬ ಸೇನೆಯ ಬೇಕರಿ ರಮೇಶ್ ಮಾತನಾಡಿ, ಮಾರ್ಚ್ ಇಪ್ಪತ್ತೆರಡರ ಕರ್ನಾಟಕ ಬಂದ್ಗೆ ಮಂಡ್ಯ ಜಿಲ್ಲೆ ವಕ್ಫ್ ವಿರೋಧಿ ರೈತ ಒಕ್ಕೂಟ ಸಂಪೂರ್ಣ ಬೆಂಬಲ ನೀಡುತ್ತೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ವೇದಿಕೆಯಲ್ಲಿ ಮಂಡ್ಯದವರೆಲ್ಲ ಛತ್ರಿ ಆಟ ಇಳಿಸುವ ಹೇಳಿಕೆಯನ್ನ ನೀಡಿದ್ದು, ಬಹಿರಂಗವಾಗಿ ಕ್ಷಮೆಯಾಚಿಸಬೇಕು, ಇಲ್ಲವಾದಲ್ಲಿ ಇದರ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ ಎಚ್ಚರಿಸಿದರು.
ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಬಂಧುಗಳೇ, ಇಲ್ಲಿ ಮೊನ್ನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ವೇದಿಕೆಯಲ್ಲಿ ನಿಮ್ಮ ಮಂಡ್ಯದವರಿಗೆ ಎಲ್ಲ ಛತ್ರಿ ಆಟ ಕೊಟ್ಟು ಮಂಡ್ಯದವರು ಕೆಳಗಿಳಿಸು ಅನ್ನುವಂಥ ಮಾತು ಹೇಳಿದ್ದಾರೆ. ಇದು ಕಾಂಗ್ರೆಸ್ನವ್ರಿಗೆ ಹೇಳಿದಾರ ಅಥವಾ ಮಂಡ್ಯದವ್ರಿಗೆ ಹೇಳಿದಾರ ಸ್ಪಷ್ಟಪಡಿಸ್ಬೇಕು ಅಂತ ಆಗ್ರಹಪಡಿಸ್ತಾ, ಇವ್ರು ಹೇಳಿರೋ ಮಾತನ್ನು ಜಿಲ್ಲೆ ಜನತೆ ಹಗುರವಾಗಿ ತಗೋಬಾರ್ದು. ಇದು ಮಂಡ್ಯ ಜಿಲ್ಲೆ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಿದ್ದಾರೆ. ಅದನ್ನು ಸ್ಪಷ್ಟವಾಗಿ ಖಂಡಿಸ್ತಾ ಇದ್ದೀವಿ ಬಂಧುಗಳೇ.
ಸುದ್ದಿಗೋಷ್ಠಿಯಲ್ಲಿ ಒಕ್ಕೂಟದ ಅಪ್ಪಾಜಿ ಬೂದನೂರು, ಮೋಹನ್ ಚಿಕ್ಕಮಂಡ್ಯ, ಲಕ್ಷ್ಮೀ ಪುಟ್ಟಮ್ಮ, ಶ್ರೀಕಂಠೇಗೌಡ, ಹೊಳಲು ಶಿವಣ್ಣ, ಅಚ್ಯುತ, ದುಗೇಶ್ ಹಾಜರಿದ್ದರು.